ನಮಸ್ಕಾರ ರೀ ನಮ್ಮ ಕಲ್ಯಾಣ ಕರ್ನಾಟಕ ಮಂದಿಗೆ. ಮೂರು ವರ್ಷ ಹಿಂದ್ಗಡೆ ಒಂದು ವಿಡಿಯೋ ಮಾಡಿದ್ರಿ, ಅದೇ ದುಕಾನ ಈಗ ಒಳ್ಳೆ ಆಫರ್ ಫಿಫ್ಟಿ ಪರ್ಸೆಂಟ್ ಆಫರ್ ಇಟ್ಟಿದ್ದಾರ್ರಿ. ಬಂದು ಒಂದ್ ಸಲ್ತಿ ವಿಸಿಟ್ ಕೊಟ್ಟು ನೋಡ್ರಿ. ಯಾಕೋರ ಅಫ್ಜಲ್ಪುರ ತಾಲೂಕದಾಗ ಚವಾಣ್ ದುಕಾನ್ದಾಗ ಏನೋ ಆಫರ್ ಇಟ್ಟಾರಂತ್ರಿ, ಭಾರಿ ಆಫರ್ ಇಟ್ಟಾರಂತ. ಅದು ಏನದ ನೋಡೋಣ ಬನ್ರಿ. ಫುಲ್ ಫಿಫ್ಟಿ ಪರ್ಸೆಂಟ್ ಆಫರ್ ರೀ, ಏನೇ ತೊಗೊಂಡ್ರು ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ. ಅದು ಒಂದು ಸಲ್ತಿ ವಿಸಿಟ್ ಕೊಟ್ಟು ನೋಡ್ರಿ ಹೆಂಗೈತಿ. ಜನ ಅಂದ್ರ ಜನ, ಅಬ್ಬಾ ಜಾತ್ರಿನೇ ಅದಲ್ರಿ. ಒಳಗ್ ಬಂದ್ರ ನೋಡ್ರಿ, ಟೀ ಶರ್ಟು, ನೈಟ್ ಪ್ಯಾಂಟು ಎಲ್ಲ ಹಾಫ್ ರೇಟ್ ಅಲ್ಲಿ. ಎರಡ್ ನೂರು ರೂಪಾಯಿ ಅನ್ನೋದಕ್ಕಿಂತ ಒಂದ್ ನೂರು ರೂಪಾಯಿ ಕೊಟ್ಟು ತಗೋರಿ, ಒಂದ್ ನಂಬರ್ ಒನ್ ಕ್ವಾಲಿಟಿ. ಮೂರ್ನೂರ್ ಇದ್ದುದು ನೂರ್ ರೂಪಾಯಿ ಕೊಡ್ಲಾಕತ್ತಾರ್ರಿ. ಆಫರ್ ಅಂದ್ರ ಆಫರ, ಒಳ್ಳೆ ಆಫರ. ಅಬ್ಬಾ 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 ಒಳ್ಳೆ ಪೂರ್ತಿ.
ನಮ್ಮ ಅಕ್ಕವ್ರು.
ಈಗ ಬರ್ತಾರ ನೋಡ್ರಿ, ನಮ್ ತಂಗಿಯವ್ರು ಈಗ ಬರ್ತಾರ ನೋಡ್ರಿ. ಎಲ್ಲಾರು ನೋಡಿ ಬಂದ್ ಚಾಯ್ಸ್ ಮಾಡ್ರಿ. ಇವ್ರೇ ನೋಡ್ರಿ ಮಾಲಕರು ಚವಾಣ್ ದುಕಾನ್, ರಾಜು ಚವಾಣ್ ದುಕಾನ್ ಅಂತಂದ್ರ ಇವ್ರಿಗೆ ಅಂತಾರ ನೋಡ್ರಿ. ಇಲ್ಲಿವ ನೋಡ್ರಿ ಅಕ್ಕೋರ, ನೂರ್ ರೂಪಾಯಿಗ ಎರಡು ಸೀರೆ ಅದಾವಂತ. ಇಲ್ಲಿ ನೋಡ್ರಿ ನೋಡ್ರಿ ನೋಡ್ರಿ, ಎಷ್ಟು ಐವತ್ ರೂಪಾಯಿಗ ಒಂದ್ ಸೀರೆ, ಬರೇ ಐವತ್ ರೂಪಾಯಿಗೆ ಒಂದ್ ಸೀರೆ ರೀ ಅಕ್ಕೋರ. ಬಂದು ಒಂದ್ ಸಲ್ತಿ ವಿಸಿಟ್ ಕೊಟ್ ನೋಡ್ರಿ, ನಂಬರ್ ಒನ್ ಸೀರೆ ಅದಾವು. ಹಾ, ನೂರ್ ರೂಪಾಯಿ ಅವರಿ, ಐವತ್ ರೂಪಾಯಿ ಅವರಿ, ಎರಡ್ ನೂರ್ ರೂಪಾಯಿ ಅವರಿ, ಮುನ್ನೂರ್ ರೂಪಾಯಿ ಅದಾವು. ಆಫರ್ ಮ್ಯಾಗ ಆಫರ್ ಸೀರೆ ಅದಾವ್ರಿ. ನೋಡ್ರಿ ಎಷ್ಟು ಎಷ್ಟು ಭಾರಿ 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 ಡಿಸೈನ್ ಡಿಸೈನ್ ಸೀರೆ ಇಟ್ಟಿದಾರ ನೋಡ್ರಿ ಯಾಕೋರ. ಅಂಕಲಿ ಕರ್ಕೊಂಬರ್ರಿ, ಮುತ್ಯಾಗ ಕರ್ಕೊಂಬರ್ರಿ, ಎಲ್ಲರಿ ಕರ್ಕೊಂಬರ್ರಿ. ಬರ್ರಿ ಆಫರ್ ಮ್ಯಾಗ ಆಫರ್ ರೀ. ಬರೇ ಇದ್ದು ರೇಟ್ ಮ್ಯಾಗ ಅರ್ಧ ರೇಟಿಗೆ ರೀ ಅಕ್ಕೋರ. ತಂಗಿಯವ್ರ ನಿಮ್ಗ ಡ್ರೆಸ್ ಅವರಿ, ಎಲ್ಲಾ ಆ, ಚೂಡಿದಾರ್ ಅದಾವ್ರಿ, ಸೀರೆ ಅದಾವ್ರಿ, ಎಲ್ಲ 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 ಆಫರ್ ಮ್ಯಾಗ ಆಫರ್ ಇಟ್ಟಾರ ನೋಡ್ರಿ. ಬಂದ್ ವಿಸಿಟ್ ಕೊಡ್ರಿ ನೋಡ್ರಿ ಇಲ್ಲಿ ಹೆಂಗದ ಎಲ್ಲ ಎಲ್ಲ. ನೀವು ಯಾವ ರೇಟಿಂದಾಗ ಅದೇ ಇದ್ದ ರೇಟ್ ಮ್ಯಾಗ ಅರ್ಧ ರೇಟ್ ಕೊಡ್ರಿ ಬರೀ ಪಕ್ಕ ಸಾಕು. ಒಳಗ ನಮ್ಮ ಅಕ್ಕವ್ರ ಅದಾರ್ರಿ, ನಿಮ್ಗೆ ಎಂತ ಸೀರೆ ಅಂತೀರಿ ಅಂತ ಸೀರೆ ತೋರಿಸ್ತಾರ್ರಿ ಅವ್ರು. ನೀವು ಕೇಳಿ ಕೇಳಿ ಹಾಫ್ ಹಾಫ್ ರೇಟ್ ಕೊಟ್ ಕೇಸಿ ಕೊಟ್ ತಗೊಂಡ್ ಹೋಗ್ರಿ. ಎಂತದತ್ರಿ ಎರಡ್ ಸಾವಿರ ಮೂರ್ ಸಾವಿರ ರೇಷ್ಮೆ ಸೀರೆ, ಪ್ಯಾಟರ್ನಿ ಸೀರೆ, ಎಲ್ಲಾ ಸೀರೆಗಳು ಅದಾವ್ರಿ. ಬಂದ್ ಬರೇ ನೀವು ಕೇಳಿ ಕಿಸಿಂದ ಎಲ್ಲಾ ಸೀರೆ ಬರೇ ಹಾಫ್ ರೇಟ್ನಾಗ ನೋಡ್ರಿ ಅಕ್ಕವ್ರ. ನೋಡ್ರಿ ನೀವು ಆಫರ್ ಹೆಂಗದ ಸೀರೆ. ನೀವು ಒಂದು ಸಲ್ತಿ ವಿಸಿಟ್ ಕೊಟ್ಟಿ ತಗೊಂಡ್ ಹೋಗಿದ್ರಿ ಅಂತಂದ್ರ ಮತ್ತ ಬಾಜು ಮನೆಯವ್ರಿಗೂ ಕಳ್ಸ್ರಿ, ಒಳ್ಳೆ ಆಫರ್ ಅದಾವ್ರಿ. ಎಂತಿಂತ ಸೀರೆ ನೋಡ್ರಿ, ಒಬ್ಬೊಬ್ರು ಚೀಲ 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 ಗಟ್ಲೆ ತುಂಬ್ಕೊಂಡ್ ಹೋಗ್ಲಕತ್ತಾರ್ರಿ. ಬರ್ರಿ ನೀವು ಬಿ. ಈಗ ಬತ್ ನೋಡ್ರಿಪ್ಪ, ಐವತ್ ರೂಪಾಯಿಗ್ ಒಂದ್ ಸೀರೆ, ಬರೇ ಐವತ್ ರೂಪಾಯಿಗ ಒಂದ್ ಸೀರೆ. ಎಸ್ ಮಂದಿ ಒಯ್ತೀರಿ ಒಯ್ಯಿರಿ. ನೋಡ್ರಿ ನೋಡ್ರಿ, ಅಬ್ಬಾ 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 ಅಬ್ಬಾ, ಎಷ್ಟು ಜನ ಬರ್ಲಾಕತ್ತದ, ಎಷ್ಟು ಜನ ಒಯ್ಲಿಕತ್ತದ. ಬರ್ರಿ ಅಕ್ಕವ್ರ ನೀವು ಬಿ.
ಬಾಬರಿಗ, ಅಂಕಲಿಗ ಎಲ್ಲರಿಗ ಕರ್ಕೊಂಡ್ ಬರ್ರಿ. ಬಂದ್ ಕೇಸಿಂದ್ರ ಎಲ್ಲರಿಗ ತೋರಿಸ್ರಿ. ಹಾಫ್ ರೇಟ್ನಾಗ ಬರೇ ಐದ್ ಸಾವಿರ ರೂಪಾಯಿ ಸೀರಿ ಬರೇ ಎರಡ್ ಸಾವಿರ ರೂಪಾಯಿದಾಗ ಕೊಡ್ಲಕತ್ತಾರ್ರಿ. ಅಂತ ರೇಷ್ಮಿ ಸೀರೆ ಅಂತಂದ್ರ ಅಂತಿಂತ ರೇಷ್ಮಿ ಸೀರೆ, ಪೈಠಣಿ ಸೀರೆ, ಯಾವ್ಯಾವ ಅಂತಾರಲ್ರಿ, ಎಲ್ಲಾ ಹೊಸ ಹೊಸ ಐಟಮ್ದಾಗ ಎಲ್ಲಾ ಸೀರೆಗಳು ಬಂದವ್ರಿ. ಬರ್ರಿ ನೋಡ್ರಿ, ನೀವು ಒಂದ್ ಸಲ್ತಿ ವಿಸಿಟ್ ಕೊಟ್ ನೋಡ್ರಿ. ನೀವು ನೀವು ಹೋಗಿ ಮತ್ ನಾಕ್ ಮನಿಗ್ ಹೋಗಿ ಕಿಸಿಂದ ತೋರಿಸಿ ತೋರಿಸಿ ಖುಷಿ ಪಡ್ಬೇಕ್ರಿ. ಅಂತಿಂತ ಸೀರೆ ಅದಾವ್ರಿ. ಬರೇ ಆಫರ್ ಫಿಫ್ಟಿ ಪರ್ಸೆಂಟ್ ರೀ ಆಫರ್. ಇದ್ದುದ್ ರೇಟಿನ್ಕಿಂತ ಅರ್ಧ ರೇಟಿಗೆ ಕೊಟ್ ಬಿಡ್ತಾರ್ರಿ. ಅಂತ ಚವಾಣ್ ದುಕಾನ್ದಾಗ ಒಳ್ಳೆ ಒಳ್ಳೆ ಆಫರ್ ಇಟ್ಟಾರ್ರಿ, ಯೂಸ್ ಮಾಡ್ಕೋರಿ. ವರ್ಷನಾಗ ಒಂದೇ ಸಲ್ತಿ ಇರ್ತದ್ರಿ ಇದು.
ಬರೀ ಎರಡ್ನೂರ ಇಪ್ಪತ್ತೈದು. ಬರೀ ಎರಡ್ನೂರ ಇಪ್ಪತ್ತೈದು ನೋಡೋಣ. ಅರ್ಧ ರೇಟ್ ರೀ, ನಾಲ್ಕೂವರೆ ನೂರ ರೀ, ನಿಮ್ಗೆ ಎರಡ್ನೂರ ಇಪ್ಪತ್ತೈದು ರೀ. ತೋರಣ, ಬೆಸ್ಟ್ ನೋಡ್ರಿ ಸೀರೆ ಎಲ್ಲ.
ಎಷ್ಟಣ್ಣ? ಬರೇ ಬರೇ ಎರಡ್ ನೂರ ಐವತ್ತು?
ಇಲ್ಲ, ಎರಡ್ನೂರ ಇಪ್ಪತ್ತೈದು.
ಬರೇ ಎರಡ್ ನೂರ ಇಪ್ಪತ್ತೈದು.
ಎರಡ್ನೂರ ಇಪ್ಪತ್ತೈದು.
ಹಾ,
ಎರಡ್ನೂರ ಇಪ್ಪತ್ತೈದು.
ಏ ಫಸ್ಟ್ ಕ್ಲಾಸ್ ಅಣ್ಣ. ಎಟ್ ಹಾಫ್ ರೇಟ್ ಬರೇ?
ಹಾಫ್ ರೇಟ್, ನಾಲ್ಕೂವರೆ ನೂರ ಅರ್ಧ, ಎರಡ್ನೂರ ಇಪ್ಪತ್ತೈದು.
ಓಕೆ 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 ನೋಡ್ರಿ ಅಕ್ಕವ್ರ, ಇಲ್ಲಿ ನಮ್ ಸಿಸ್ಟರ್ ತೋರ್ಸಾಯ್ತಿದ್ದು ಹದಿನೈದು ನೂರು ರೂಪಾಯಿದು ಸೀರಿ ಬರೇ ಏಳ್ನೂರ ಐವತ್ ರೂಪಾಯಿ ಅದ ನೋಡ್ರಿ. ಬರೇ ಐದು ನೂರ ಏಳ್ನೂರ ಐವತ್ ರೂಪಾಯಿ ರೀ. ಕರ್ಕೊಂಡ್ ಬರ್ರಿ ನೋಡ್ರಿ ನೀವು. ಈಗ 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 ಎಂತ ಜನ ಅಂದ್ರ ಜನ ಅದರಿ. ನೀವು ಬಿ ಒಂದ್ ಸರ್ತಿ ಯೂಸ್ ಮಾಡ್ಕೋರಿ. ಒಳ್ಳೆ ಆಫರ್. ಇಂತ ಆಫರ್ ಯಾವತ್ತು ಕಾಯ್ ಒಂದ್ ಒಂದ್ ವರ್ಷ ಗಟ್ಲೆ ಕಾಯ್ಬೇಕ್ರಿ ನೀವು. ಹತ್ತೇ ದಿನ ಆಫರ್ ಇರ್ತದ್ರಿ. ಇನ್ನೂ ಹತ್ತು ದಿನ ಆಫರ್ ಇದರಿ. ಆಫರ್ ಅಂತೂ ಕಳ್ಕೊಬೇಡ್ರಿ ನೀವು. ಬಂದ್ ಒಂದ್ ಸರ್ತಿ ವಿಸಿಟ್ ಕೊಟ್ ನೋಡ್ರಿ. ನೋಡ್ರಿ, ಮಾಲಕರು ಎಲ್ಲರಿಗ ಹೆಣ್ಮಕ್ಳು ಅಂತಂದ್ರ ಬಾಳ್ ಪ್ರೀತಿ, ಬಾಳ್ ಕಾಳಜಿ. ಬರೇ ಹಾಫ್ ರೇಟ್ನಾಗ್ರಿ. ಇಂಥದ್ ಹುಡುಕ್ಯಾಡಿದ್ರ ಸಿಗಂಗಿಲ್ರಿ ಆಫರ್ ನಿಮ್ಗ. ಬಂದ್ ನೋಡ್ರಿ ನೀವು, ಒಂದು ವಿಸಿಟ್ ಕೊಟ್ ನೋಡ್ರಿ. ನನ್ನೆಲ್ಲ ಅಕ್ಕ ತಂಗಿಯರಿಗ, ಅಣ್ಣ ತಮ್ಮರಿಗ ಧನ್ಯವಾದಗಳು.